ಕಲ್ಲಿನ ಕೋಟೆ ಒಳಗಡೆ ನಮ್ಮ ಹಿರಿಯ ಮಾರ್ಗದರ್ಶಿ ಆದಂಥ ಬಿ ಎಚ್ ಚಂದ್ರಶೇಖರ್ ಬಿ ಎಚ್ ಚಂದ್ರಶೇಖರ್ ಅವರು
ಕಲ್ಲಿನ ಕೋಟೆ ಒಳಗಡೆ ನಮ್ಮ ಹಿರಿಯ ಮಾರ್ಗದರ್ಶಿಯಾದ
ಅವರು ಆದಿಮಾನವರ ಕಾಲದಲ್ಲಿ ಇರುವಂಥ ಆಸನ ವ್ಯವಸ್ಥೆ, ಅವರಿದ್ದಂಥ ಜಾಗಗಳನ್ನ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಿದ್ದಾರೆ.
ಒಂದು ಸ್ಥಳವನ್ನು
ನಮಗೂ ಭಾಳ ಕ್ಯೂರಿಯಾಸಿಟಿ, ನೋಡೋಣ ಆ ಜಾಗನ ಹೆಂಗಿದೆ ಏನಂತ.
ಭಾಳ ದಿನ ಆಯ್ತು ಸರ್ ಹತ್ತಿದ್ದೇನೆ.
ಐತಿಹಾಸಿಕ ಕಲ್ಲಿನ ಕೋಟೆ, ಅಭೇದ್ಯ ಕೋಟೆಗಳಲ್ಲಿ ಒಂದು, ಏಳು ಸುತ್ತಿನ ಕಲ್ಲಿನ ಕೋಟೆ, ಸಿಡಿಲಿಗೂ ಬೆಚ್ಚದ ಬೆದರದ ಉಕ್ಕಿನ ಕೋಟೆ. ಪಾಳೆಗಾರರಿಗೆ ಸುಮಾರು ಇನ್ನೂರು ಹನ್ನೊಂದು ವರ್ಷಗಳ ಕಾಲ ಅವರಿಗೆ ಆಶ್ರಯ ನೀಡಿದಂಥ, ಅವರಿಗೆ ಪ್ರಪಂಚದಲ್ಲೇ ಅವರಿಗೆ ಹೆಸರನ್ನು ತಂದುಕೊಟ್ಟಂಥ ಅದ್ಭುತವಾದ ಕಲ್ಲಿನ ಕೋಟೆ ಒಳಗಡೆ ಈಗ ನೀವು ನೋಡ್ತಿರುವಂಥ ಈ ಒಂದು ಜಾಗ ಆಗಿನ ಆದಿಮಾನವರ ಕಾಲ್ ಕಾಲದಲ್ಲಿ ಈ ಭಾಗದಲ್ಲಿ ಅವರು ಕೂತ್ಕೊಳ್ಳಿಕ್ಕೆ ಚೇರ್ ಥರ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಆಗಿನ ಕಾಲದಲ್ಲಿ ಈ ಭಾಗದಲ್ಲಿ ಸೊ ಇಲ್ಲೆಲ್ಲ ಮನೆಗಳ ಥರ ಮಾಡ್ಕೊಂಡು ಈ ಭಾಗದಲ್ಲಿ ಮದುವೆ ಮದುವೆಗಳ ಥರ ಮಾಡ್ತಾಯಿದ್ರು ಅಂತ ಕೆಲವೊಂದು ಈ ಭಾಗದ ಜನಗಳು ಹೇಳೋ ಅಂಥ ಒಂದು ವಾಡಿಕೆ. ಇದೆಲ್ಲ ನೋಡಿದ್ರೆ ಆದಿಮಾನವರು ಈ ಬಂಡೆಯ ಮೇಲ್ಭಾಗದಲ್ಲಿ ಕೂತ್ಕೊಳ್ಳೋ ಥರ ಆಸನದ ವ್ಯವಸ್ಥೆ, ಚೇರ್ ಥರ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದಾರೆ. ಪಕ್ಕದಲ್ಲಿ ಬೇರೆ ಬೇರೆ ಕುಳಿಗಳನ್ನು ಮಾಡಿದ್ದಾರೆ. ಮತ್ತು ಈ ಭಾಗದಲ್ಲಿ ಅವರು ಮದುವೆ ಥರ ಮತ್ತು ಕೆಲವೊಂದು ಸಹ ಫಂಕ್ಷನ್ಗಳ ಥರ ಮಾಡ್ತಾಯಿದ್ರು ಅನ್ನೋದಕ್ಕೆ ಇಲ್ಲೆಲ್ಲ ಇವೆಲ್ಲ ಕುರುಹುಗಳನ್ನು ನೋಡ್ಬೋದು. ನೋಡಿ, ಬಂಡೆ ಮೇಲ್ಗಡೆ ಹೋಲ್ಸ್ ಎಲ್ಲ ಹಾಕಿ ಮಾಡಿ ಮಾಡಿಬಿಟ್ಟು ರೂಪ್ ರೂಪ್ ಥರ ಮಾಡ್ಕೊಂಡಿರುವ ಒಂದು ಕುರುಹುಗಳನ್ನು ನಾವು ನೋಡ್ಬೋದು. ಈ ಬಂಡೆ ಮೇಲ್ಗಡೆ ಅಲ್ಲೊಂದು, ಇಲ್ಲೊಂದು, ಈ ಭಾಗದಲ್ಲೊಂದು ರೂಪ್ ಥರ ಮಾಡ್ಕೊಂಡು ಈ ಭಾಗದಲ್ಲಿ ಅವ್ರದ್ದೇನೋ ಒಂದು ಕಲ್ಚರ್ನ ಈ ಭಾಗದಲ್ಲಿ ಮಾಡ್ಕೊತಿದ್ರು ಅಂತ ಹೇಳ್ತಾರೆ. ಒಟ್ಟಿನಲ್ಲಿ ಈ ಒಂದು ಜಾಗ ಆದಿಮಾನವರು ಅವ್ರು ಕೂತ್ಕೊಳ್ಳಿಕ್ಕೆ ಚೇರ್ ಥರ ವ್ಯವಸ್ಥೆಯನ್ನು ಮಾಡ್ಕೊಂಡಿರೋದನ್ನ ನಾವು ನೋಡ್ಬೋದು. ಇದೆಲ್ಲ ಸಿಗೋದು ಹೆಬ್ಬಂಡೆಗಳ ಮೇಲ್ಭಾಗದಲ್ಲಿ, ಕಲ್ಲಿನ ಕೋಟೆಯ ಒಳಭಾಗದಲ್ಲಿ. ಧನ್ಯವಾದಗಳೊಂದಿಗೆ ಬಸವರಾಜ್, ಚಿತ್ರದುರ್ಗ.